Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಅಧ್ಯಕ್ಷರಾದಂಥ ವೆಂಕಟೇಶಪ್ಪನವರೇ, ಬೈರೇಗೌಡ್ರೆ, ಆತ್ಮೀಯ ಮಿತ್ರರು, ಅವರು ಕೂಡ ಸಹಕಾರ ಯೂನಿಯನ್ನ ಮಾಜಿ ಅಧ್ಯಕ್ಷರು, ಆತ್ಮೀಯ ಮಿತ್ರರಾದಂಥ ಶಿವಣ್ಣವರೇ, ಶಿವಶಂಕರ್ ಅವರ ಹೆಸರು, ಅದನ್ನು ನಾವು ಪ್ರೀತಿಯಿಂದ ಶಿವಣ್ಣ ಅಂತ ಕರಿತೀವಿ ಅವ್ರನ್ನ. ಶಿವಣ್ಣವರೇ, ಮಾಜಿ ಹಾಲು ಒಕ್ಕೂಟದ ನಿರ್ದೇಶಕರು, ಪಿ ಎಲ್ ಡಿ ಬ್ಯಾಂಕ್ನ ಹಾಲಿ ಅಧ್ಯಕ್ಷರು ಆದಂಥ ರಾಜೇಂದ್ರ ಗೌಡ್ರವರೇ, ಯೂನಿಯನ್ನ ನಮ್ಮ ತಾಲೂಕಿನ ನಿರ್ದೇಶಕರು ಸ್ನೇಹಿತರು ಆದಂಥ ರಘುಪತಿ ರೆಡ್ಡಿ ಅವರೇ, ಯೂನಿಯನ್ನ ನಿರ್ದೇಶಕರಾದಂಥ ಮಂಜುನಾಥ್ ಅವರೇ, ಆತ್ಮೀಯ ಮಿತ್ರರಾದಂಥ ಶ್ರೀಧರ್ ಅವರೇ, ಮತ್ತು ನಮ್ಮ ಹಾಲು ಉತ್ಪಾದಕರ ನಾಗಮಂಗಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಂಕರಪ್ಪನವರೇ, T A P C M ಎಸ್ನ ಉಪಾಧ್ಯಕ್ಷರೇ, ನಿರ್ದೇಶಕರೇ, ಎಲ್ಲ ಆತ್ಮೀಯ ಭಾಳ ಜನ ಇದ್ದಾರೆ ಸ್ನೇಹಿತರು, ದಯವಿಟ್ಟು ಕ್ಷಮಿಸಬೇಕೆಲ್ಲರೂ ಹೆಸರು ಹೇಳೋಕ್ಕಾಗದೇ ಇರೋದಕ್ಕೆ. ಎಲ್ಲ ಆತ್ಮೀಯ ಸಹಕಾರ ರಂಗದ ಮುಖಂಡರೇ, ಡೆಪ್ಟಿ ಮ್ಯಾನೇಜರ್ ಆದಂಥ ಕಿರಣ್ ರವರೇ, ಒಕ್ಕೂಟದ ಅಧಿಕಾರಿ ಮಿತ್ರರೇ, ಸಹಕಾರ ಯೂನಿಯನ್ನ ಅಧಿಕಾರಿಗಳೇ, ಆತ್ಮೀಯ ಕಾರ್ಯದರ್ಶಿ ಮತ್ತು ಅಧ್ಯಕ್ಷ ಬಂಧುಗಳೇ, ಸಹಕಾರ ಸಪ್ತಾಹ ಪ್ರತಿ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ಎಲ್ಲ ಕಡೆ ಕೂಡ ಮಾಡ್ತೀವಿ. ಈ ದಿನದ ಒಂದು ಸಬ್ಜೆಕ್ಟ್ ಏನು ಈ ಸಾರಿ ಧ್ಯೇಯ ಅನ್ನೋದನ್ನು, ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಘಗಳ ಪಾತ್ರ, role of cooperative in building Viksit Bharat ಅಂತ. ಭಾರತ ದೇಶ ತಾವೆಲ್ಲ ನೋಡಿದಾಗೆ ಅನೇಕ ವರ್ಷಗಳಿಂದ ಬಹಳ ವಿದೇಶಿಗರ ಒಂದು ಕೈಯಲ್ಲಿ ಭಾರತ ಇತ್ತು. ಅವರಿಗೆ ಭಾರತವನ್ನು ಅಭಿವೃದ್ಧಿಪಡಿಸೋದಕ್ಕಿಂತ ಅವರ ದೇಶಗಳನ್ನು ಅಭಿವೃದ್ಧಿಪಡಿಸ್ಕೊಂಡು ಇಲ್ಲಿನ ಸಂಪತ್ತನ್ನು ವಿದೇಶಗಳಿಗೆ ತಗೊಂಡು ಹೋಗುವಂಥ ಒಂದು ಕಾರ್ಯಕ್ರಮನ ಅವರೆಲ್ಲರೂ ಕೂಡ ಮಾಡ್ತಾಯಿದ್ರು. ಇದು ಭಾರತ ದೇಶವನ್ನು ಬಹಳ ಹಿಂದಕ್ಕೆ ತಳ್ತಾ ಬಂತು.
ಮೊಘಲರ ಕಾಲದಲ್ಲಿ ಮೊಘಲರು ಅವರು ಬೇರೆ ದೇಶದಿಂದ ಬಂದರೂ ಕೂಡ ಒಂದು ಡಿಫರೆನ್ಸ್ ನೋಡಿ, ಬ್ರಿಟಿಷರಿಗೂ ಮೊಘಲರಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತಂದರೆ, ಮೊಘಲರು ಬೇರೆ ದೇಶದಿಂದ ಬಂದರು, ಸಮರ್ಕಂಡಿಂದ ಬಂದರು ಬಂದರು ಭಾರತ ದೇಶವನ್ನು ಗೆದ್ದುಕೊಂಡ್ರು, ಇಲ್ಲೇ ಇದ್ದರು, ಇಲ್ಲೇ ಸತ್ತರು. ಈ ದೇಶದ ಅಭಿವೃದ್ಧಿಗೂ ಕೂಡ ಅವರು ಅನುಕೂಲ ಕೂಡ ಮಾಡಿದ್ದಾರೆ. ಆದರೆ ತದನಂತರ ಸಾವಿರದ ಆರುನೂರಲ್ಲಿ ಬಂದಂಥ ಬ್ರಿಟಿಷ್ ಬ್ರಿಟಿಷರೇನಿದ್ದಾರೆ, ಬ್ರಿಟಿಷ್ ಸಾಮ್ರಾಜ್ಯ ಸಾವಿರದ ಆರುನೂರಲ್ಲಿ ಭಾರತಕ್ಕೆ ಬಂದ ನಂತರ ಭಾರತದ ಸಂಪತ್ತನ್ನು ದೋಚ್ಕೊಂಡು ಹೋಗೋದ್ರಲ್ಲಿ ನಿರತರಾಗ್ಬಿಟ್ಟಿದ್ರು. ಭಾರತವನ್ನು ಬಡ ಅತಿ ಬಡವ ರಾಷ್ಟ್ರವನ್ನಾಗಿ ಮಾಡಿ ಹೊರಟಂಥ ಒಂದು ಕೀರ್ತಿ ಏನಾದರೂ ಇದ್ದರೆ ಅದು ಬ್ರಿಟಿಷರು. ಇವತ್ತೆಲ್ಲ ನಮ್ಮ ಸಂಪತ್ತು ನಿಮಗೆಲ್ಲ ಗೊತ್ತು, ಕೋಹಿನೂರು ವಜ್ರ. ಕೋಹಿನೂರು ವಜ್ರ ಎಲ್ಲಿದೆ ಅಂದರೆ ಅದು ಬ್ರಿಟನ್ನಲ್ಲಿದೆ. ಟಿಪ್ಪು ಸುಲ್ತಾನ್ ಖಡ್ಗ ಕೂಡ ಅಲ್ಲೇ ಇತ್ತು. ಆದರೆ ಮತ್ತೆ ನಮ್ಮ ಮಲ್ಯ ಅದನ್ನು ದುಡ್ಡು ಕೊಟ್ಟು ತಗೊಂಡು ಬಂದರು ಭಾರತಕ್ಕೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಭಾರತವನ್ನು ಬಿಟ್ಟೋದಂಥ ಕೀರ್ತಿ ಬ್ರಿಟಿಷರಿಗೆ. ಭಾರತವನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದ ನಂತರ ಅಭಿವೃದ್ಧಿ ಪಡಿಸೋದಿಕ್ಕೆ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತದ ಪ್ರಥಮ ಪ್ರಧಾನಿಯಾದಂಥ ಶ್ರೀ ಜವಾಹರ್ಲಾಲ್ ನೆಹರೂರವರು ಒಂದು ಇದನ್ನು ಹಾಕ್ಕೊಂಡು ಬಂದರು. ಪಂಚವಾರ್ಷಿಕ ಯೋಜನೆಗಳನ್ನು ಹಾಕ್ಕೊಂಡ್ರು. ಪಂಚವಾರ್ಷಿಕ ಯೋಜನೆಗಳಾದಂಥ ಪ್ರತಿ ವರ್ಷದ ಒಂದು ಯೋಜನೆಗಳನ್ನು ಕೂಡ ಹಾಕ್ಕೊಂಡ್ರು. ಈ ಯೋಜನೆಗಳಲ್ಲಿ ಸಹಕಾರ ರಂಗದಲ್ಲಿ ಕೂಡ ಯಾವ ರೀತಿ ನಾವು ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನು ಮನಗಾಣ್ತಾ ಬಂದರು. ಸಹಕಾರ ರಂಗವನ್ನು ಅಭಿವೃದ್ಧಿ ಪಡಿಸಿದ್ರೆ ದೇಶವನ್ನು ಅಭಿವೃದ್ಧಿ ಪಡಿಸಿದಂಗೆ ಆಗ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಸಹಕಾರ ಸಂಘಕ್ಕೆ, ಸಹಕಾರ ರಂಗಕ್ಕೆ ಬಹಳಷ್ಟು ಮುಖ್ಯವಾದಂಥ ಒಂದು ಪಾತ್ರವನ್ನು ನಿರ್ಮಿಸಿಕೊಟ್ಟಂಥ ಒಂದು ಖ್ಯಾತಿ ಏನಾದರೂ ಇದ್ದರೆ ಅದು ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸಲ್ತದೆ. ಕರ್ನಾಟಕದಲ್ಲಿ ಕೂಡ ಸಹಕಾರ ರಂಗ ಬಹಳಷ್ಟು ಉತ್ತಮವಾಗಿ ರೂಪುಗೊಂಡಂಥ ಒಂದು ಇದನ್ನು ನಾವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ. ಬಹುಶಃ ಉತ್ತರ ಕರ್ನಾಟಕದಲ್ಲಿ ಗದಗಿನಲ್ಲಿ ಪ್ರಾರಂಭ ಆದಂಥ ಈ ಒಂದು ಸಹಕಾರ ರಂಗದ ಹಿರಿಮೆ ಬಹುಶಃ ತಾವೆಲ್ಲ ಕೇಳಿದ್ದೀರೇನೋ, ಕೆ ಎಚ್ ಪಾಟೀಲ್ ಅಂತ.
ಕೆ ಎಚ್ ಪಾಟೀಲ್ ಅವರು ಈ ಸಹಕಾರ ರಂಗದಲ್ಲಿ ಮಾಡಿರ್ತಕ್ಕಂಥ ಒಂದು ಸಾಧನೆ, ಅಪರಿಮಿತವಾದಂಥ ಒಂದು ಸಾಧನೆಯನ್ನ ಅವರು ಮಾಡಿದ್ದಾರೆ. ಅವ್ರ ಮಗ ಕೆ ಎಚ್ ಪಾಟೀಲ್ ಅವರು, ಅವ್ರ ಮಗ ಎಚ್ ಕೆ ಪಾಟೀಲ್ ಅವರು ಕೂಡ ಈಗ ಮಿನಿಸ್ಟರ್ ಆಗಿದ್ದಾರೆ. ಸಹಕಾರ ರಂಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಈ ಕರಾವಳಿ ಮತ್ತು ಮಧ್ಯ ಕರ್ನಾಟಕದ ಒಂದು ಭಾಗದ ಒಂದು ಹಿರಿಮೆ ಅಂತ ನಾವು ಹೇಳಬೇಕಾಗ್ತದೆ. ಮಂಗಳೂರಿನಲ್ಲಿ ಸುಮಾರು ನಾನು ಇಪ್ಪತ್ತು ವರ್ಷಗಳ ಹಿಂದೆ ಮಂಗಳೂರಿಗೆ ಹೋದಾಗ ಒಂದನ್ನು ಗಮನಿಸಿದೆ. ಸಹಕಾರ ರಂಗದಲ್ಲಿ ಸಾರಿಗೆಯನ್ನ ಮಾಡ್ತಕ್ಕ ಮಾಡಿದಂಥ ಒಂದು ಕ್ರಾಂತಿ ಮಂಗಳೂರಿನಲ್ಲಿ ಪ್ರಥಮವಾಗಿ ನಾನು ಗಮನಿಸಿದ್ದೀನಿ. ಅಂದರೆ ಒಂದು ಇದು ಸಹಕಾರ ರಂಗ ಯಾವ ರೀತಿ ಅಂತಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಅಂದರೆ ಆಡು ಮ್ಯಾಕಲು ಮ್ಯಾಕಲು ತಿನ್ಕೊಂಡ ಉಂಡೆ ಆಕೆ ಲೇದಂಟ. ಯಾ ಕನ್ನಡ ಬಂದೆ ಬಂದೆ ಕನ್ನಡಕ್ಕೆ ಬಂದೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತೇಳಿ ಯಾವ ಸೊಪ್ಪನ್ನು ಕೂಡ ಆಡು ತಿಂತದೆ. ಸಹಕಾರ ರಂಗ ಅಷ್ಟೇನೆ. ನಾವು ಮನಸ್ಸು ಮಾಡಿದ್ರೆ ಏನು ಹದಿನೈದು ದಿವಸಕ್ಕೆ ಒಂದು ಸಾರಿ ಗ್ಯಾರಂಟಿ ಬಿಲ್ ಬರ್ತದೆ ಅನ್ನೋ ಒಂದು ಗ್ಯಾರಂಟಿ ಇರೋದ್ರಿಂದ ನಮ್ಮ ರೈತರು ಆತ್ಮಹತ್ಯೆಗೆ ಶರಣಾಗ್ತಾ ಇಲ್ಲ ಅಂತ ಅವತ್ತು ನಾನು ಆ ಟೀಮ್ ಮುಂದೆ ಹೇಳಿದೆ. ಹಾಗೆ ಈ ವಿಕಸಿತ ಭಾರತ ಮಾಡ್ಬೇಕಂದ್ರೆ, ಅಂದ್ರೆ ಭಾರತವನ್ನ ಉಜ್ವಲ ಮಾಡಬೇಕು ಅಂತಂದ್ರೆ ನಾವೆಲ್ಲ ಕೂಡ ಸಹಕಾರ ಸಂಘದಲ್ಲಿ ನ್ಯಾಯ, ತತ್ವನಿಷ್ಠೆ ಇವನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡಿದ್ರೆ ವಿಕಸಿತ ಭಾರತ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ ಸಹಕಾರ ರಂಗದಲ್ಲಿ ನಾವು ಅನೇಕ ಅಭಿವೃದ್ಧಿಗಳನ್ನು ನೋಡಿದ್ದೀವಿ. ಸಕ್ಕರೆ ಕಾರ್ಖಾನೆಗಳು, ಅನೇಕ ಸಕ್ಕರೆ ಕಾರ್ಖಾನೆಗಳು ಇವತ್ತು ಬಹಳ ಚೆನ್ನಾಗಿ ನಡೀತಾ ಇವೆ. ಇವೆಲ್ಲ ಕೂಡ ಸಹಕಾರ ರಂಗದಲ್ಲಿ ನಡೀತಾ ಇರ್ತಕ್ಕಂಥವು. ಇವುಗಳ ಒಂದು ಅಭಿವೃದ್ಧಿಗೆ ಸಹಕಾರ ರಂಗ ಮುಂದೆ ಕೂಡ ಈ ರೈತನ ಬಾಳ್ನಲ್ಲಿ ಒಳ್ಳೆಯ ಒಂದು ಪಾತ್ರವನ್ನು ನಿರ್ವಹಿಸ್ತವೆ ಮತ್ತು ನಿರ್ವಹಿಸಬೇಕು. ಇದರಿಂದ ರೈತರಿಗೂ ಕೂಡ ಅನುಕೂಲ ಅಂತ ಹೇಳ್ತಾ, ಒಂದನ್ನು ಮೊನ್ನೆ ನಾನು ಪೇಪರಲ್ಲಿ ಓದಿದೆ, ನಬಾರ್ಡು ಸ್ವಲ್ಪ ರೈತರಿಗೆ ಹಣನ ಸಾಲವನ್ನು ಕೊಡೋದು ಏನು ಅಮೌಂಟ್ ಇದೆ ಅದು ಕಡಿಮೆ ಮಾಡಿದ್ದಾರೆ ಅಂತ. ನಿಜಕ್ಕೂ ಕೂಡ ಇದು ವಿಷಾದನೀಯ. ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದೇನು ಅಂದರೆ, ರೈತನ ಸಂಕಷ್ಟ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಬಾರ್ಡ್ನವರಲ್ಲಿ ಕೂಡ ನಾನೊಂದು ಮನವಿ ಏನು ಅಂತಂದರೆ, ರೈತರಿಗೆ ಸಾಲಗಳನ್ನು ಕೊಡ್ತಕ್ಕಂಥದ್ದು ಪ್ರಾರಂಭ ಮಾಡಬೇಕು. ಮತ್ತು ಡಿ ಸಿ ಸಿ ಬ್ಯಾಂಕು ಕೂಡ ಅನೇಕ ದಿನಗಳಿಂದ ಚುನಾವಣೆ ಇಲ್ಲದೆ ಈಗಾಗಲೇ ಡಿ ಸಿ ಸಿ ಬ್ಯಾಂಕು ಅನೇಕ ಅವ್ಯವಹಾರ ಅಂತ ಕೂಡ ಪೇಪರಲ್ಲಿ ಓದ್ತಾ ಇದ್ದೀವಿ. ನಿಜಕ್ಕೂ ನೋವಾಗ್ತದೆ. ಬಹಳ ಒಳ್ಳೆ ಒಂದು ಅಭಿವೃದ್ಧಿಯನ್ನು ಕಂಡಂಥ ಡಿ ಸಿ ಸಿ ಬ್ಯಾಂಕು ಬೇಗ ಚುನಾವಣೆ ಮಾಡಿ ಸ ಚುನಾವಣಾ ಒಂದು ಇವರಿದ್ರೆ, ಚುನಾಯಿತ ಪ್ರತಿನಿಧಿಗಳಿದ್ರೆ ಆ ಸಂಘಗಳು ಚೆನ್ನಾಗಿ ನಡೀತವೆ, ಇಲ್ಲದೇ ಇದ್ದ ಪಕ್ಷದಲ್ಲಿ ತೊಂದರೆಗೊಳಗಾಗ್ತವೆ. ಇವು ಕ್ರಮ ತಗೊಂಡು ಬೇಗ ಡಿ ಸಿ ಸಿ ಬ್ಯಾಂಕನ್ನು ಪುನರುಜ್ಜೀವನಗೊಳಿಸಬೇಕು ಅಂತ ನಮ್ಮ ಸಹಕಾರ ರಂಗದ ಮುಖಂಡರಲ್ಲಿ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಸಹಕಾರ ರಂಗದಲ್ಲಿ ಒಳ್ಳೆ ಕಾರ್ಯ ಆಗಲಿ ಅಂತ ಹೇಳ್ತಾ ನಾನು ಹೇಳ್ತಾ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಹಾಗೆಯೇ ತಮ್ಮಲ್ಲಿ ಒಂದೇ ಒಂದು ಮನವಿ, ನಾನು ಅರ್ಜೆಂಟಾಗಿ ಎಲ್ಲೋ ಬೇರೆ ಕಾರ್ಯ ನಿಮಿತ್ತ ಹೋಗ್ಬೇಕಾಗಿರೋದ್ರಿಂದ ನಾನು ಹೋಗ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.